Hi everyone, welcome back to Chaandu Nandu Vlogs. Last ವಿಡಿಯೋದಲ್ಲಿ ನನ್ನ skincare ಹಾಗೆ ನಾನು ವೆಯ್ಟ್ ಹೇಗೆ ರೆಡ್ಯೂಸ್ ಮಾಡಿಕೊಂಡೆ ಆಫ್ಟರ್ ಡೆಲಿವರಿ ಆದಮೇಲೆ, ಹಾಗೆ ನನ್ನ ಹೊಟ್ಟೆ ಹೇಗೆ ಕಡಿಮೆ ಮಾಡಿಕೊಂಡೆ ಅನ್ನೋ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ಹೋಗಿಲ್ಲ ಅದು ನಮ್ಮ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ಆ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ನಿಮಗೆ ಯೂಸ್ ಆಗುವಂಥ ವೀಡಿಯೋಸ್ನ ಹಾಕ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಾವು ಹಾಕುವಂಥ ವೀಡಿಯೋಸ್ದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಕೇಳ್ತಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ಸ್ವಲ್ಪ ಕಮೆಂಟ್ಸ್ ಬಂದಿತ್ತು, ನೀವು ನೈಟ್ ಕೇರ್ ಹೇಗೆ ಮಾಡ್ತಿದ್ದೀರಾ, ನೀವು ನೈಟ್ ಕೇರ್ ಕ್ರೀಮ್ ಯಾವ್ದು ಯೂಸ್ ಮಾಡ್ತಿದ್ದೀರಾ, ಹಾಗೆ ನಿಮ್ಮ two months baby boy symptoms ಹೇಳಿ, ಅದಾದಮೇಲೆ ನೆಕ್ಸ್ಟು ಎಮಿಲಿನ್ ಕ್ರೀಮ್ನ ನಾವು ಬ್ರೆಸ್ಟ್ ಫೀಡ್ ಮಾಡಬೇಕಿದ್ರೆ ಯೂಸ್ ಮಾಡ್ಬೋದಾ, ಅದಾದಮೇಲೆ ನೆಕ್ಸ್ಟ್ ಏನು ಕೇಳಿದ್ರಿ ನೀವು, ಇನ್ನೊಂದು ನಾಲ್ಕೈದು ಕ್ವಶನ್ಸ್ ಇತ್ತು, ನಾನು ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ವಿಡಿಯೋನ ನಾವೀಗ ಸ್ಟಾರ್ಟ್ ಮಾಡೋಣ, ವೆಯ್ಟ್ ಮಾಡಿಸ್ದೆ. ಸೊ ಫಸ್ಟಿಗೆ ನಾನು ಹೇಳ್ಬಿಡ್ತೀನಿ, Emolene cream, so Emolene moisturiser ಏನಿದೆ, ಸೊ ಇದನ್ನು ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರಿ. ಸೊ ಈವನ್ ನಾನು ಕೂಡ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀನಿ ಆ್ಯಂಡ್ ಎಮಿಲಿನ್ ಕ್ರೀಮ್ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ನಾನು ನಿಮಗೇನು ಹೇಳ್ತೀನಿ ಅಂದರೆ, ಬಿಫೋರ್ ನೀವು ಎಮಿಲಿನ್ ಕ್ರೀಮ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಪ್ಯಾಚ್ ಟೆಸ್ಟ್ನ ಮಾಡಿ ಆ್ಯಂಡ್ ಡಾಕ್ಟರ್ ಕನ್ಸಲ್ಟ್ ಮಾಡಿ ಒಂದು ಸಲ ಕೇಳ್ಕೊಳ್ಳಿ, ನಾನು ಎಮಿಲಿನ್ ಕ್ರೀಮ್ನ ಯೂಸ್ ಮಾಡ್ಬೋದಾ ಏನು ಅಂತ. ಬಟ್ ನಾನು ಡೈರೆಕ್ಟ್ ಯೂಸ್ ಮಾಡ್ತಿದ್ದೀನಿ, ನನಗೆ ಯಾವುದೇ ರೀತಿ ಇರಿಟೇಟಿಂಗ್ ಏನೂ ಇಲ್ಲ. ಸೊ ನೀವು ಯೂಸ್ ಮಾಡೋದಕ್ಕಿಂತ ಮುಂಚೆ ಇದೆಲ್ಲ ನೀವು ಒಂದು ಸಲ ಅಬ್ಸರ್ವ್ ಮಾಡಿ. ಸೊ ನೆಕ್ಸ್ಟು ನೀವು ಎಮೊಲಿನ್ ಕ್ರೀಮ್ನ ಯೂಸ್ ಮಾಡೋದು ಒಳ್ಳೆಯದು. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಸೊ ನನಗೆ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಆಗಿಲ್ಲ. ಸೊ ಹಾಗಾಗಿ ನಾನು ಅದನ್ನು ರೆಕಮೆಂಡ್ ಮಾಡ್ತೀನಿ ಒಂದು ಕಡೆ. ಬಟ್ ಯಾವುದಕ್ಕೂ ನೀವು ಡಾಕ್ಟರ್ನ ಒಂದು ಸಲ ಕನ್ಸಲ್ಟ್ ಮಾಡಿಬಿಟ್ಟು ಎಮಿಲಿನ್ ಕ್ರೀಮ್ನ ಬ್ರೆಸ್ಟ್ ಫೀಡ್ ಮಾಡ್ತಾಯಿದ್ರೆ ಯೂಸ್ ಮಾಡಿ. ಸೊ ಎಮಿಲಿನ್ ಕ್ರೀಮ್ ಎಲ್ಲ ಥರ ಸ್ಕಿನ್ ಟೈಪ್ಸ್ಗೂ ಯೂಸ್ ಆಗುತ್ತೆ, ಓನ್ಲಿ ಡ್ರೈ ಸ್ಕಿನ್ ಅಂತ ಏನಿಲ್ಲ, ಆಲ್ ಟೈಪ್ಸ್ ಆಫ್ ಸ್ಕಿನ್ನಿಗೆ ಯೂಸ್ ಆಗುತ್ತೆ. ಆ್ಯಂಡ್ ಆ್ಯಕ್ನಿ ಪ್ರೋನ್ ಸ್ಕಿನ್ ಏನಿದೆ ಅವರಿಗೆ ಸ್ವಲ್ಪ ನೋಡಿ ಯೂಸ್ ಮಾಡಬೇಕು ಸೊ ಎಮಿಲಿನ್ ಕ್ರೀಮ್ನ. ಸೊ ಈ ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ, ಎಮಿಲಿನ್ ಕ್ರೀಮ್ ನೀವು ಬ್ರೆಸ್ಟ್ ಫೀಡ್ ಮಾಡ್ತಾಯಿದ್ರೆ. ಸೊ ನಾನು ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀನಿ ಆ್ಯಂಡ್ ಈವನ್ ಎಮಿಲಿನ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನೀವು ಒಂದು ಸಲ ಡಾಕ್ಟರ್ನ, ಅಕ್ಕಪಕ್ಕದಲ್ಲಿ ನಿಮ್ಮ ಡಾಕ್ಟರ್ ಯಾರಿದ್ದಾರೆ ಅವರನ್ನು ಒಂದು ಸಲ ಕನ್ಸಲ್ಟ್ ಮಾಡಿ ಕೇಳ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಸೊ ನೆಕ್ಸ್ಟ್ ಬಂದು second month baby boy symptoms ಕೇಳ್ತಾ ಇದ್ರಿ. So second month baby boy symptoms ಖಂಡಿತವಾಗ್ಲೂ ಗೊತ್ತಾಗಲ್ಲ. ಸೆಕೆಂಡ್ ಮಂತಲ್ಲಿ ನಾವು ಆಗಷ್ಟೇ ಕನ್ಸೀವ್ ಆಗಿರ್ತೀವಿ, ನಮಗೂ ಅದು ಹೊಸ್ತು. ನನ್ನ ನನಗೆ ಯಾವುದೇ ಥರ ವಾಮಿಟಿಂಗ್ ಇರಲಿಲ್ಲ ನೋಡಿ. ಸೊ ನನಗೆ ಏನು ಪ್ರೆಗ್ನೆಂಟ್ ಆಗಿದ್ದೀನ ಏನು ಅನ್ನೋದು ನನಗೆ ಆಗ ಗೊತ್ತೇ ಆಗ್ತಿರ್ಲಿಲ್ಲ. ಅಪ್ ಟು ಒಂದು ಫೋರ್ ಫೈವ್ ಮಂತ್ಸ್ವರೆಗೆ ಈವನ್ ಬಂಪ್ ಕೂಡ ಬಂದಿರಲ್ಲ, baby ಮೂಮೆಂಟು ಕೂಡ ಏನೂ ಇರಲ್ಲ ಆವಾಗ. ಆ್ಯಂಡ್ ನನಗೆ ಯಾವುದೇ ಥರ ಸಿಮ್ಟಮ್ಸ್ ಆವಾಗ ಗೊತ್ತಾಗ್ತಿಲ್ಲ. ಬಟ್ ಒಂದು ಸ್ವಲ್ಪ ನಿದ್ದೆ ಜಾಸ್ತಿ ಇತ್ತು ಬಿಟ್ಟರೆ, ಆ್ಯಂಡ್ ಸಾಲ್ಟ್ ಸಾಲ್ಟನ್ನ ಸ್ವಲ್ಪ ಜಾಸ್ತಿ ತಿಂತಿದ್ದೆ, ಇನ್ಕ್ರೀಸ್ ಆಗ್ತಾಯಿತ್ತು, ಬಟ್ ನನಗೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಮನೇಲಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು, ನೀನು ಸ್ವಲ್ಪ ಸಾಲ್ಟನ್ನ ಜಾಸ್ತಿ ತಿಂತಿದ್ಯಾ, ಖಾರ ಜಾಸ್ತಿ ತಿಂತಿದ್ಯಾ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನಗೆ ರುಚಿ ಬೇಕು ಅಂತ ಹೇಳಿದ್ರೆ ನಾನು ಸಾಲ್ಟ್ ಹಾಕ್ಕೊಳ್ತಿದ್ದೆ ಆವಾಗ. ಸೊ ಸೆಕೆಂಡ್ ಮಂತ್ ಖಂಡಿತವಾಗ್ಲೂ ನಮಗೆ baby ಬಾಯ್ ಆಗಲಿ baby ಗರ್ಲ್ ಆಗಲಿ ಈವನ್ baby ಬೇಬಿದೇ ಸಿಮ್ಟಮ್ಸ್ ಗೊತ್ತಾಗಲ್ಲ ನಮ್ಮ, because baby ಆವಾಗ ಜಸ್ಟ್ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಮಾಡಿರುತ್ತೆ, ಇಷ್ಟೇ ಇರುತ್ತೆ ಸೆಕೆಂಡ್ ಮಂತಲ್ಲಿ baby. ಸೊ ಅವಾಗ ಏನು ಸಿಮ್ಟಮ್ಸ್ ಹೇಳೋದು ನಾವು. ಸೊ ನೀವು ಇನ್ನು ವೆಯ್ಟ್ ಮಾಡಿ ಒಂದು ಸಿಕ್ಸ್ ಸೆವೆನ್ ಏಯ್ಟ್ ಮಂತ್ಸ್ವರೆಗೆ ನಿಮಗೆ ಬಂಪ್ ಅಂದಮೇಲೆ baby ಮೂಮೆಂಟ್ ಹೇಗಾಗ್ತಾ ಇದೆ, ನಿಮ್ಮ ಬಂಪ್ ಶೇಪ್ ಯಾವ್ದು ಬರುತ್ತೆ, ಇದೆಲ್ಲ ನಮ್ಮ ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು ಮಿತ್ಸ್ ಅಲ್ವಾ. ಸೊ ನಮಗೂ ಆವಾಗ ಒಂದು ಗೊತ್ತಾಗುತ್ತೆ ಏನು ಅಂತ. ಆ್ಯಂಡ್ ಸೆಕೆಂಡ್ ಮಂತಲ್ಲಿ ಯಾವುದೇ ಥರ baby ಬಾಯ್ ಸಿಮ್ಟಮ್ಸ್ ಗೊತ್ತಾಗಲ್ಲ. ನಾನು ಇಷ್ಟೇ ಹೇಳಬಲ್ಲೆ, ನನಗೆ ಯಾವುದೇ ಥರ ಸಿಮ್ಟಮ್ಸ್ ಗೊತ್ತಾಗ್ತಿರ್ಲಿಲ್ಲ ಆ್ಯಂಡ್ ವಾಮಿಟಿಂಗ್ ಕೂಡ ಇರಲಿಲ್ಲ. ಸೊ ಇಷ್ಟು second month baby boy symptoms ಯಾರು ಕೇಳಿದರೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟು ನನ್ನ pregnancy ಯಲ್ಲಿ, ಹೌದು ಇನ್ನೊಂದು ಕೇಳಿದ್ರಿ, pregnancy ಯಲ್ಲಿ ಡಯಟ್ ಫುಡ್ ನೀವೇನು ತೊಗೊಳ್ತಿದ್ರಿ? ಖಂಡಿತವಾಗ್ಲೂ ಇಲ್ಲ, ನಾನು ಯಾವುದೇ ಥರ ಡಯಟ್ ಮಾಡಲ್ಲ, ನಂಗೆ ಡಯಟೇ ಗೊತ್ತಿಲ್ಲ. ಲೈಕ್ ನಾನು ಸ್ವಲ್ಪ ಫುಡ್ಡಿ ಅನ್ನೋದೊಂದು ಕಡಿಮೆ, ನಾನು ಫುಡ್ಡು ಇದೇ ತಿನ್ನಬೇಕು ಅದೇ ತಿನ್ನಬೇಕು ಅಂತ ಇಲ್ಲ, ನಾನು ಫುಡ್ಡಿ ಏನಲ್ಲ, ನನಗೆ ಯಾವುದ್ಯಾವ್ದು ಇಷ್ಟ ಆಗುತ್ತೆ ಅದೆಲ್ಲ ತಿಂತೀನಿ, ಬಟ್ ಹೆವಿ ಫುಡ್ಡಿ ಅಂತ ನಾನಲ್ಲ. ಸೊ ನನ್ನ pregnancy ಯಲ್ಲಿ ಯಾರು ಡಯಟ್ ಮಾಡ್ತಾ ಮಾಡಬೇಕು ಅಥವಾ ಡಯಟ್ ಫುಡ್ ಕೇಳ್ತಿದ್ದೀರಾ, ಸೊ ಪ್ಲೀಸ್ pregnancy ಯಲ್ಲಿ ಯಾವುದೇ ಥರ ಡಯಟ್ ಮಾಡೋಕ್ಕೆ ಹೋಗಬೇಡಿ. Because ನಮಗೆ ಎಲ್ಲ ಥರ ನ್ಯೂಟ್ರಿಷನ್ಸ್ ಇರೋವಂಥ ಫುಡ್ಡು baby ಗೆ ಬೇಕು ಆ್ಯಂಡ್ baby ಗ್ರೋತ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಡಯಟ್ ಆವಾಗ ಮಾಡೋದು ಯಾವುದೇ ಥರ ಒಳ್ಳೆಯದ ಒಳ್ಳೆಯದಲ್ಲ. ಸೊ ಪ್ಲೀಸ್ ನೀವು ಯಾವುದೇ ಥರ ಡಯಟ್ ಮಾಡ್ತಿದ್ದೀನಿ ಮತ್ತು ಫುಡ್ನ ಕಡಿಮೆ ಮಾಡ್ತಿದ್ದೀನಿ, ಫುಡ್ನ ಕಟ್ ಮಾಡ್ತಿದ್ದೀನಿ ಅಂತ ಹೇಳಿದರೆ ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಾವು ವೆಯ್ಟ್ ಗೇನ್ ಆದ್ರೂ ನೆಕ್ಸ್ಟ್ ಆಫ್ಟರ್ ಡೆಲಿವರಿ ನಾವು ವೆಯ್ಟ್ ರೆಡ್ಯೂಸ್ ಆಗೇ ಆಗ್ತೀವಿ. ಆ್ಯಂಡ್ ಈವನ್ ಸ್ವಲ್ಪ ವರ್ಕೌಟ್ ಅಥವಾ ನಾನು ಹೇಳಿದ್ದೀನಿ ನೋಡಿ ನಮ್ಮ ನನ್ನ ಲಾಸ್ಟ್ ವೀಡಿಯೋದಲ್ಲಿ, ಅದು ಮಾಡಿದ್ರೆ ಆಟೋಮೆಟಿಕಲಿ ನಿಮ್ಮ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಆ್ಯಂಡ್ ಈವನ್ ಡೆಲಿವರಿ ಆದ ಕೂಡಲೇ ನಮಗೆ ಒಂದು seven to eight K Gs ನಾವು ಕಡಿಮೆ ಆಗ್ತೀವಿ. ಸೊ ನೀವು ಯಾವುದೇ ಥರ ವೆಯ್ಟ್ ಗೇನ್ ಆಗ್ತಿದ್ದೀನಿ ಅಂತ ವರಿ ಮಾಡಬೇಡಿ. ಸೊ ಹಾಗಾಗಿ ನಿಮ್ಮ ಫುಡ್ ಏನು ತಿಂತಿದ್ದೀರಾ, ಮತ್ತು ಬೈಕೆ ಜಾಸ್ತಿ ಆಗುತ್ತೆ ನಮಗೆ ಆವಾಗ, ಹಸು ಕೂಡ ಜಾಸ್ತಿ ಆಗುತ್ತೆ. ಸೊ ನಾವಿವಾಗ ತ್ರೀ ಟೈಮ್ಸ್ ತಿಂತಿದ್ದೀವಿ ಅಂದರೆ ಒಂದು ಫೈವ್ ಟೈಮ್ಸ್ ಸ್ವಲ್ಪ ಸ್ವಲ್ಪನೇ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಲೇಬೇಕು. Because ನಮಗೆ baby ಗ್ರೋತ್ ಏನಿದೆ it's very important. ನಮಗೆ baby ಗ್ರೋತ್ ಇಲ್ಲ ಅಂತ ಹೇಳಿದರೆ ಮುಂದೆ ಹೆವಿ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ನೀವು ಯಾವುದೇ ಥರ ಡಯಟ್ನ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, baby ಗೆ ಅದು ಎಫೆಕ್ಟ್ ಆಗುತ್ತೆ. ಸೊ ನಿಮಗೆ ಏನೇನೆಲ್ಲ ತಿನ್ನಬೇಕು ಅನಿಸುತ್ತೆ, ಏನೇನೆಲ್ಲ ಕುಡಿಬೇಕು ಅಂತ ಅನಿಸುತ್ತೆ, ಲೈಕ್ ಜ್ಯೂಸ್ಗಳಲ್ಲಾದರೂ ಅಷ್ಟೇ ಕಟ್ ಮಾಡೋಕೆ ಹೋಗಬೇಡಿ. ಬಟ್ ಈ ಪ್ಯಾಕ್ಡ್ ಏನಿದೆ ಜ್ಯೂಸ್ಗಳು ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಫ್ರೆಶ್ ಜ್ಯೂಸನ್ನ ಕುಡೀರಿ. ಮತ್ತು ಫ್ರೆಶ್ ಫ್ರೂಟ್ಸ್ನ ತಿನ್ನಿ, ಒಳ್ಳೆ ಫುಡ್ ತಿನ್ನಿ. ನಾನ್ ವೆಜ್ ತಿನ್ನೋರಾದರೆ ಮಟನ್, ಚಿಕನ್ ಎಲ್ಲ ತಿನ್ನಿ. ಆರೋ ಆರೋಗ್ಯವಾಗಿರಿ. ನೀವು ಎಷ್ಟು ಆರೋಗ್ಯವಾಗಿರ್ತೀರಾ baby ಗೆ ಅಷ್ಟೇ ಒಳ್ಳೆಯದು ಅಂತ ಹೇಳ್ತಿದ್ದೀನಿ. ಸೊ ಹಾಗಾಗಿ ನಾನು ಯಾವುದೇ ಥರ ಡಯಟ್ ಮಾಡಿ ಅಂತ ನಾನು ಇದರಲ್ಲಿ ನಿಜವಾಗ್ಲೂ ಹೇಳಲ್ಲ, because ನಾನು ಯಾವುದೇ ಥರ ಡಯಟ್ ಮಾಡಿಲ್ಲ. ಆ್ಯಂಡ್ ನನ್ನ ವೆಯ್ಟ್ ರೆಡ್ಯೂಸ್ ಮಾಡ್ಕೊಳ್ಳೋಕ್ಕೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಏನು ಮಾಡಿದೆ ಅಂತ ಹೇಳಿದ್ದೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಸೊ ಹಾಗಾಗಿ ನನ್ನ ವೆಯ್ಟ್ ರೆಡ್ಯೂಸ್ ಆಯಿತು, ಹಾಗೆ ನನ್ನ ಟಮ್ಮಿ ಕೂಡ ಕಡಿಮೆ ಆಗಿದೆ. ಸೊ ನೆಕ್ಸ್ಟು ಬಂದು ನನ್ನ ನೈಟ್ ಕೇರ್ ಕೇಳ್ತಾ ಇದ್ದೀರಿ, ನೈಟ್ ಕ್ರೀಮ್ ನೀವು ಏನು ಯೂಸ್ ಮಾಡ್ತೀರಾ ಹೇಳಿ ಅಂತ. ನೈಟ್ ಕ್ರೀಮ್ ನಾನು ಯಾವುದು ಯೂಸ್ ಮಾಡಲ್ಲ. ನಾನು ಪ್ರಾಡಕ್ಟ್ಸ್ದೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಅದ್ರಲ್ಲಿ ಹೇಳಿದ್ದೀನಿ. ಸೊ ನಾನು ನೈಟ್ ಬಂದು ನಾನು ಯಾವುದು ಫೇಸ್ ವಾಶ್ ಯೂಸ್ ಮಾಡ್ತೀನಿ ಅಂದರೆ ಸೆಟಾಫಿಲ್ ಫೇಸ್ ವಾಶ್ನ ಯೂಸ್ ಮಾಡ್ತೀನಿ. ಸೊ ಅದರಿಂದ ನನ್ನ ಫೇಸ್ ವಾಶ್ ಬಿಫೋರ್ ಬೆಡ್ ನಾನು ಫೇಸ್ ವಾಶ್ನ ಮಾಡಿ ನೆಕ್ಸ್ಟು Emolene ಕ್ರೀಮ್ ಏನಿದೆ Emolene ಕ್ರೀಮ್ ಒಂದು ಹಾಕಿ, ಲಿಬಮ್ ಲಿಬಮ್ ಹಾಕಿ ಅಷ್ಟೇ ಮಲ್ಕೊಳ್ಳೋದು. ಸೊ ಇಷ್ಟು ನನ್ನ ನೈಟ್ ಕೇರ್ ಅಷ್ಟೇ. ನೈಟ್ ಏನು ಜಾಸ್ತಿ skincare ಮಾಡೋಕ್ಕೆ ಹೋಗಲ್ಲ. ಆ್ಯಂಡ್ ಯಾವುದೇ ಥರ ಸದ್ಯಕ್ಕೆ ನಾನು ಸೆರಮ್ನ ಯೂಸ್ ಮಾಡ್ತಿಲ್ಲ. ಸೆರಮ್ನ ಮುಂದಿನ ಕಮಿಂಗ್ ಡೇಸಲ್ಲಿ ನಾನು ಯೂಸ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದರೆ ಖಂಡಿತವಾಗ್ಲೂ ನಾನು ಯಾವುದಾದ್ರೂ ಸೆರಮ್ಸ್ನ ಯೂಸ್ ಮಾಡಿ ನನಗದು ವರ್ಕ್ ಆಗ್ತಿದೆ ಅಂತ ಹೇಳಿದರೆ ಪ್ಲೇ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋನ ಕೂಡ, ಆ ಪ್ರಾಡಕ್ಟ್ನ ಹೇಳ್ತೀನಿ. ಸೊ ಬಿಫೋರ್ ಬೆಡ್ಡು ಅಷ್ಟೇ ನನ್ನ Night skincare ಇರೋದು. ಯಾವುದೇ ಥರ ನಾನು ಸೆರಮ್ಸ್ನ ಯೂಸ್ ಮಾಡ್ತಿಲ್ಲ. ಹಾಗೆ Emolene ಕ್ರೀಮ್ ಒಂದೇ ಯೂಸ್ ಮಾಡ್ತಿರೋದು ಸದ್ಯಕ್ಕೆ. ನಾನು Emolene ಕ್ರೀಮ್ನ ಯೂಸ್ ಮಾಡ್ತಿರೋದ್ರಿಂದ ಸದ್ಯಕ್ಕೆ ನಾನು ನನ್ನ ಸ್ಕಿನ್ ಚೇಂಜಸ್ ಆಗ್ತಿದೆ ಅಂತ ಅನ್ನಿಸ್ತಿದೆ ನನಗೆ. ಆ್ಯಂಡ್ ಮಾರ್ನಿಂಗ್ ಕೂಡ ಅಷ್ಟೇ ಹೇಳಿದ್ದೀನಿ, ನಾನು Emolene ಕ್ರೀಮೇ ಯೂಸ್ ಮಾಡೋದು ಮಾಯಿಶ್ಚರೈಸರ್, ಹಾಗೆ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಿದ್ದೀನಿ. ಸೊ ಎಷ್ಟು ನನ್ನ skincare ಆಗಿರುತ್ತೆ, ಡೇ ಆಗ್ಬೋದು, ಈವನ್ ನೈಟ್ ಆಗ್ಬೋದು. ಹಾಗೆ ನನ್ನ ಫೇಸ್ ಪ್ಯಾಕ್ ಯಾವ್ದು ಯೂಸ್ ಮಾಡ್ತೀನಿ ಅದನ್ನು ಒಂದು ಎರಡು ವೀಡಿಯೋ ಮುಖಾಂತರ ಹಾಕಿದ್ದೀನಿ, ಪ್ಲೀಸ್ ಅದನ್ನು ನೋಡಿ ಅಂತ ಕೇಳ್ತಿದ್ದೀನಿ. ಆ್ಯಂಡ್ ಈವನ್ ರೀಸೆಂಟಾಗಿ ನಾನು ಲಾಸ್ಟ್ ವೀಕಿಂದ ಒಂದು ತ್ರೀ ಫೋರ್ ಟೈಮ್ಸ್ ಅಪ್ಲೈ ಮಾಡಿದ್ದೀನಿ ಅನಿಸುತ್ತೆ ಫೇಸ್ ಪ್ಯಾಕ್. ಆ್ಯಂಡ್ ಇವನ್ ಥರ ಚೆನ್ನಾಗಿ ಅನಿಸ್ತಿದೆ. ನನ್ನ ಪಿಂಪಲ್ದು ಒಂದೊಂದು ಮಾರ್ಕ್ಸ್ ಏನಿತ್ತು ಅದು ಹೋಗ್ತಾ ಇದೆ. ಆ್ಯಂಡ್ ಒಂದೊಂದು ಪಿಂಪಲ್ಸ್ ಏನಿದೆ ಅದು ರೆಡ್ಯೂಸ್ ಆಗ್ತಾ ಇದೆ. ನಂದು ಸ್ವಲ್ಪ ಹಾರ್ಮೋನಲ್ ಚೇಂಜಸ್ ಆಗಿದ್ದರಿಂದ ಡೆಲಿವರಿ ಆದಮೇಲೆ ಒಂದೊಂದು ಎರಡು ಪಿಂಪಲ್ಸ್ ಬರ್ತಾಯಿತ್ತು. ಈವನ್ ನನ್ನ ಪೀರಿಯಡ್ಸ್, ಈವನ್ ನನ್ನ ಮೆನ್ಸ್ಟ್ರುಯಲ್ ಸೈಕಲ್ ಏನಿದೆ ಅದು ನನ್ನ ಸ್ಟಾರ್ಟ್ ಆಗಿದ್ದು ಕೂಡ ಒಂದೊಂದು ಎರಡೆರಡು ಬರ್ತಾಯಿತ್ತು. ಸೊ ಆ ನನಗೆ ಫೇಸ್ ಪ್ಯಾಕ್ ನನಗೇನು ಚೆನ್ನಾಗಿ ಅನ್ನಿಸ್ತು, ಹೋಗ್ತಾ ಇದೆ ಎಲ್ಲದು ಅಂತ ಅನ್ನಿಸ್ತು. Three to four times use ಮಾಡಿದ್ದೀನಿ ಅಷ್ಟೇ, ಬಟ್ ನನಗೆ ಅದು ವರ್ಕ್ ಆಗ್ತಿದೆ ಅಂತ ಅನ್ನಿಸ್ತು. ಸೊ ಆ ಫೇಸ್ ಪ್ಯಾಕ್ನ ನಾನು ಸದ್ಯದಲ್ಲೇ ರಿವೀಲ್ ಮಾಡ್ತೀನಿ ಯಾವುದು ಅಂತ. ಸೊ ನನ್ನ ವೀಡಿಯೋನ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದರೆ ಅದನ್ನು ಪ್ಲೀಸ್ ವಾಚ್ ಮಾಡಿ. ನನಗೆ ಯೂಸ್ ಆಗ್ತಿದೆ, ನನಗೆ ವರ್ಕ್ ಆಗ್ತಿದೆ, ಅದನ್ನು ನನ್ನ ಫೇಸ್ ಮೇಲೆ ಅಪ್ಲೈ ಮಾಡಿ ಅಂತ ಅನ್ನಿಸ್ತು. ಸೊ ಸದ್ಯದಲ್ಲೇ ನನ್ನ ಫೇಸ್ ಪ್ಯಾಕ್ನ ಹಾಕ್ತೀನಿ. ಆ್ಯಂಡ್ ಈವನ್ ನನ್ನ ಹೇರ್ ಕೇರ್ ಕೂಡ ಹಾಕ್ತೀನಿ. ಈವನ್ ಹೇರ್ ಕೇರ್ ಏನಕ್ಕೆ ಹಾಕ್ತಿಲ್ಲ ಅಂತ ಹೇಳಿದರೆ, ನಾನು ಹೇರ್ ಕೇರ್ ಅಷ್ಟು ಚೆನ್ನಾಗಿ ಮಾಡ್ತಿರ್ಲಿಲ್ಲ.
ಈಗ ರೀಸೆಂಟಾಗಿ ನನ್ನ ಹೇರ್ ಕೇರ್ ರೊಟೀನ್ನ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸೊ ಅದು ನನಗೆ ಪ್ರಾಡಕ್ಟ್ಸ್ ನನಗೆ ಹೇರ್ ಫಾಲ್ ಸ್ಟಾಪ್ ಆಗ್ತಿದೆ, ಹೇರ್ ಗ್ರೋತ್ ಆಗ್ತಿದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ನನ್ನ ಪ್ರಾಡಕ್ಟ್ಸ್ನ ರಿವೀಲ್ ಮಾಡಿ ನನ್ನ ಹೇರ್ ಕೇರ್ ಹೇಗಿರುತ್ತೆ ಅದನ್ನೆಲ್ಲ ಹೇಳ್ತೀನಿ. ಸೊ ಪ್ಲೀಸ್ ನನ್ನ ವೀಡಿಯೋಸ್, ಲಾಸ್ಟ್ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂತ ಹೇಳಿದರೆ ಹೋಗಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮಗೆ ಪ್ಲೀಸ್ ಕಮೆಂಟ್ ಮೂಲಕ ನನಗೆ ತಿಳಿಸಿ, ನೆಕ್ಸ್ಟ್ ಮಾಡಲಿಕ್ಕೆ ಒಂದು ಹೋಪ್ಸ್ ಬರುತ್ತೆ ಅಂತ ಕೇಳ್ತಾ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಿದ್ದೀನಿ. ನನ್ನ ನನಗೆ ಹೀಗೇ ಹಾಗೆ ನಮಗೆ ಹೀಗೇ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ ನೋಡಿ ನಮ್ಮ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊಳ್ತಿದ್ದೀನಿ. ಸೊ ನೀವು ಹೀಗೆ ನಮ್ಮ ಚಾನಲ್ನ ನೋಡಿ ಬೆಳೆಸ್ತಾ ಇದ್ದರೆ ನಾವು ಒಂದು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ನ ಮಾಡಿ ಹಾಕಲಿಕ್ಕೆ ನಮಗೆ ಕೂಡ ಒಂದು ಹೋಪ್ಸ್ ಬರುತ್ತೆ ಅಂತ ಹೇಳ್ತಾ, ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಅಲ್ಲಿವರೆಗೆ ಎಲ್ಲರಿಗೂ, ನಮ್ಮ ವಿಡಿಯೋಸ್ ನೋಡಿರೋರಿಗೆ, ಸಬ್ಸ್ಕ್ರೈಬ್ ಆಗಿರೋರು ಎಲ್ಲರಿಗೂ thank you so much. And ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ಎಲ್ಲರಿಗೂ thank you so much ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you everyone.